ಸರ್ ನಾನು ಹೇಳೋದು ನಾನು ಹೇಳ್ತಾ ಇರೋದು ನನ್ನ ಮೇಲೆ ಏಳು ಎಫ್ ಐ ಆರ್ ಆಗಿದೆ ಸರ್ ಏಳ ನಾನು ಏಳು ಎಫ್ ಐ ಆರ್ಗೆ ತಡೆ ಆಗತ್ತೆ ಒಳ್ಳೆ ಕೆಲಸ ಆಯ್ತು ಈ ಕಂಪ್ಲೇಂಟಲ್ಲಿ ನಿಮಗೆ ಇದೆಯಲ್ಲ ಉತ್ತರ ಒಂದು ಸರ್ ನಾನು ಹೇಳೋದು ಕೇಳಿ ಸರ್ ಸೊಸೈ ಒಂದು ನಿಮಿಷ ಕೇಳಿ ಸರ್ ನಾನು ಸೊಸೈಟಿಗೆ ಸಾಲ ಅದಕ್ಕೆ ನಾನು ದಾಖಲೆ ಕೊಟ್ಟು ಹೇಳ್ತಾ ಇರೋದು ಒಂದು ಓಂ ಓಂಕಾರ ಮೂರ್ತಿ ಅವರೇ ಒಂದು ನಿಮಿಷ ಒಂದು ನಿಮಿಷ ನಾನು ಹೇಳ್ತಾ ಇರೋದು ಸೊಸೈಟಿಗೆ ಸಾಲ ಕೊಟ್ಟಿದ್ದೀವಿ ನಾವು ಯಾರು ಇಂಡಿವಿಜುವಲ್ ಯಾರಿಗೂ ಸಾಲಕ್ಕೆ ಒಂದು ನಿಮಿಷ ಕೊಟ್ಟಿದ್ದೀವಿ ಎಫ್ ಐ ಆರ್ನ ಏನೋ ನಾನು ಬೆಲೆ ಅಫೆನ್ಸ್ ಇದ್ದಾಗ ನಾವೇನು ಮಾಡಬೇಕು ಆಗಿ ನನ್ನ ಮೇಲೆ ಆದಾಗ ಐ ಆರ್ನ ಏನು ಏನು ಮಾಡಬೇಕು ನಾನು ಸರ್ ಅವೆಲ್ಲ ಸುಳ್ಳು ಸರ್ ಎಲ್ಲರೂ ಅಷ್ಟೇ ಸರ್ ಕೈವಾಡದ ಪ್ರಶ್ನೆ ಇಲ್ಲಿ ಬರೋದಿಲ್ಲ ಏನೋ ಪಿನಲ್ ಕೋಡ್ ಏನಿರ್ತದೆ ಅದೋ ಕ್ರಿಮಿನಲ್ ಪೀನಲ್ ಕೋಡ್ ಎಲ್ರಿಗೂ ಅಪ್ಲೈ ಆಗ್ತದೆ ಹೌದು ಸರ್ ಈಗ ಒಂದು ನಿಮಿಷ ನಾವು ಹೈಕೋರ್ಟಲ್ಲಿ ತಡೆ ಆಗದ ತಂದಿದ್ದೀವಿ ಅವ್ರು ಯಾರೋ ಕಂಪ್ಲೇಂಟ್ ದಾರಿರ್ತಾರೆ ಹೋಗಿಲ್ಲ ನಮ್ಮದು ಇದು ಸರಿ ತಪ್ಪು ನಮ್ಮ ನಾವು ಕೊಟ್ಟಿರೋ ಕಂಪ್ಲೇಂಟ್ ಸರಿ ಅಂದ್ಕೊಂಡು ಅಲ್ಲಿ ಡಿಸ್ಮಿಸ್ ಮಾಡಿದರೆ ತಿರುಗಿ ತನಿಖೆ ನಡೀತದೆ ಅದರಲ್ಲಿ ತಪ್ಪೇನಿದೆ ಸರ್ ನಾನು ಹೇಳ್ತಾ ಇರೋದು ಸರ್ ನಾನು ಹೇಳ್ತಾರೆ ನನಗೆ ನ್ಯಾಯ ಅನ್ನಿಸುತ್ತೆ ಅದು ನಾನು ಮಾಡ್ತೀನಿ ನಾನೊಬ್ಬ ಸರ್ ನೂರು ಅನುಮಾನ ಬಂದ್ಕೊಳ್ಳಿ ಸರ್ ನಾನು ಹೇಳ್ತಾ ಇರೋದು ಅನುಮಾನ ಬರೋದಕ್ಕೆಲ್ಲ ನಾನು ಬೇಲ್ ತಗೊಳಕ್ಕೆ ರೆಡಿ ಇಲ್ಲ ನಾನು ಹೈಕೋರ್ಟಲ್ಲಿ ಪ್ರಶ್ನೆ ಮಾಡಿದ್ದೀನಿ ಇದನ್ನು ಅರ್ಥ ಆಯ್ತು ಎಲ್ಲ ಸೇರಿ ಪ್ರಶ್ನೆ ಮಾಡಿದ್ವಿ ಐ ಕೋರ್ಟಲ್ಲಿ ತಡೆ ಆಜ್ಞೆ ಇದೆ ಅರ್ಥ ಆಗ್ತದೆಯಾ ಎನ್ ಎನ್ಕ್ವೈರಿಗೆ ತಡೆ ಆಜ್ಞೆ ಮಾಡಿದಾರೆ ಹೈಕೋರ್ಟಲ್ಲಿ ಸಂಬಂಧಪಟ್ಟವರು ಸರ್ ಇದು ಮಾಡಿಸ್ಕೊಂಡು ಕ್ವಾಶ್ ಮಾಡಿಸ್ಲೇ ಇಲ್ಲಪ್ಪ ಇದು ಇರೋದು ಸತ್ಯ ಅನ್ನೋ ಸ್ವ್ಯಾಶ್ ಮಾಡಿದ್ರೆ ತಿರ್ಗಿ ಎನ್ಕ್ವೈರಿಗೆ ಫೇಸ್ ಮಾಡ್ತೀವಿ ನಾವು ಸರ್ ನಾನು ಹೇಳೋದು ಕೇಳಿ ಸರ್ ನಾನು ಇದ್ದಾಗ ಹನ್ನೊಂದೆಲ್ಲ ಇಲ್ಲ ನೋಡಿ ಸರ್ ನಾನು ಹೇಳೋದು ನಾನು ಬ್ಯಾಂಕ್ ಬಿಟ್ಟು ಆಚೆ ಬಂದು ಹದಿನೆಂಟು ತಿಂಗಳಾಗಿದೆ ಅರ್ಥ ಆಯಿತಾ ನಾನು ಬಿಟ್ಟ ಮೇಲೆ ಬೇಕಾದಷ್ಟು ಬೆಳವಣಿಗೆ ಆಗ್ತಾಯಿದೆ ನಾವು ಇದಾಗ ಬರೀ ಎರಡು ಪಾಯಿಂಟ್ ಟೂ ಪಾಯಿಂಟ್ ಅಲ್ಲಿ ಎನ್ ಪಿ ಇಟ್ಕೊಂಡಿದ್ವಿ ಎಷ್ಟು ಹೇಳಿ ಸರ್ ಸಾಲ ಕೊಟ್ಟಿರೋದು ಬರೀ ಪ್ರೆಸಿಡೆಂಟ್ ಅನ್ನೋದೆಲ್ಲ ಕೊಟ್ಟಿರೋದು ಒಂದು ಅರ್ಥ ಮಾಡ್ಕೊಂಬಿಡಿ ಕ್ಲಾರಿಫಿಕೇಶನ್ ಮಾಡ್ತೀನಿ ಅಧ್ಯಕ್ಷ ಅಲ್ಲ ಇದಕ್ಕೆ ನಮ್ಮಲ್ಲಿ ಒಂದು ಇ ಸಿ ಕಮಿಟಿ ಇರ್ತದೆ ಇ ಸಿ ಕಮಿಟಿಯಿಂದ ಫುಲ್ ಬೋರ್ಡ್ಗೆ ಬರ್ತದೆ ಫುಲ್ ಬೋರ್ಡಲ್ಲೆಲ್ಲ ರೆಸಲ್ಯೂಷನ್ ಪಾಸ್ ಆದ್ಮೇಲೆ ಸಾಲ ಕೊಡೋದು ನನ್ನ ಒಬ್ಬಂದೆಲ್ಲ ತೀರ್ಮಾನ ಅದಕ್ಕೊಂದು ಎಮ್ ಡಿ ಇರ್ತಾರೆ ಯಾವಾಗ ಸರ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅವಾಗ ಎಂ ಪಿ ಎ ನಾನು ಹೇಳ್ತೀನಿ ಅರ್ಧಕ್ಕರ್ಧ ವಸೂಲಿನೇ ಆಗಿದೆ ಅಂದರೆ ಐದು ವರ್ಷ ಟರ್ಮ್ ಇರುತ್ತೆ ಸರ್ ಅದಕ್ಕೆ ಪ್ರತಿ ಸಂಘಕ್ಕೂ ಮೂರಿಂದ ಐದು ವರ್ಷ ವಸೂಲಾತಿ ಟರ್ಮ್ ಇರ್ತದೆ ಸರ್ ಅದು ಒಂದು ಒಂದು ನಿಮಿಷ ನಾನು ಬಾಯಿ ಮಾತಲ್ಲಿ ಏನು ಹೋಗೋದಿಲ್ಲ ಸರ್ ನಾವು ಸಾಲ ಕೊಟ್ಟಿರೋದು ಸತ್ಯ ಸೊಸೈಟೀಸ್ಗಾಗಿ ಡೈರೆಕ್ಟ್ ಅಲ್ಲ ನಾನು ಹೇಳ್ತಾ ಇರೋದು ನಾನು ಕೊಟ್ಟಿಲ್ಲ ಒಂದು ನಿಮಿಷ ಕೇಳಿ ಸರ್ ಅಧ್ಯಕ್ಷನಾಗಿ ಜವಾಬ್ದಾರಿ ಆಡಳಿತ ಮಂಡಳಿಗೂ ಇರ್ತದೆ ನನಗೂ ಇರ್ತದೆ ಎಮ್ ಡಿಗೂ ಇರ್ತದೆ ಅರ್ಥ ಆಯ್ತಾ ಈಗ ನೀವು ಎಫ್ ಐ ಆರ್ ಕಾಪಿಯಲ್ಲಿ ನೋಡಿ ನಿಮ್ಗೊಂದು ಉದಾಹರಣೆ ಕೊಟ್ಟ ಅದರಲ್ಲಿ ಗೊತ್ತಾಗುತ್ತಲ್ಲ ನಿಮ್ಗೆ ಏನು ಅಂದ್ಕೊಂಡು ಸರ್ ಒಂದು ನಿಮಿಷ ಕೇಳಿ ಸರ್ ಯಾವುದೂ ಫೈಂಡ್ಔಟ್ ಆಗಿಲ್ಲ ನಾವಿದ್ದಾಗ ಒಂದು ನಿಮಿಷ ಇಲ್ಲ ನಮ್ಮ ನನ್ನ ನನ್ನ ಗಮನಕ್ಕೆ ಬಂದು ಯಾವುದು ಪೆಂಡಿಂಗ್ ಇಟ್ಟಿಲ್ಲ ನಮ್ಮ ಅವಧಿಯಲ್ಲಿ ಯಾವುದು ಅಂಥದ್ದು ಅವಕಾಶ ಕೊಟ್ಟು ಇಲ್ಲ ಯಾವುದು ಬಂದೂ ಇಲ್ಲ ನನ್ನ ಗಮನಕ್ಕೆ ಸರ್ ಈಗ ನಾನು ಒಬ್ಬರು ಹೆಸರೆತ್ಕೊಂಡು ಇಲ್ಲಿ ಮಾತಾಡೋಕೆ ರೆಡಿ ಇಲ್ಲ ಒಂದು ನಿಮಿಷ ನಾನು ಎಷ್ಟು ಒಣ ಇರ್ತೀನೋ ಅವರು ಅಷ್ಟೇ ಒಣ ಇರ್ತಾರೆ ಇದು ಆಡಳಿತ ಮಂಡಳಿ ಅಂದರೆ ನಾನು ಒಬ್ಬನ ಅಲ್ಲ ನಾನೆಷ್ಟು ಹೊಣೆ ಇರ್ತಾನೋ ಇನ್ನೊಬ್ರು ಸಂಬಂಧಪಟ್ಟವರು ಅಷ್ಟೇ ಹೊಣೆ ಇರ್ತಾರೆ ಯಾರು ಏಕಿ ಏಕಿ ಗೋವಿಂದ ದರ್ಬಾರ್ ನಡೆಸುವಂಥದ್ದಲ್ಲ ಆಡಳಿತ ಮಂಡಳಿಲಿ ಎಲ್ಲರೂ ಸೇರಿ ಎಲ್ಲ ರೆಸೊಲ್ಯೂಷನ್ಸ್ ಇರ್ತದೆ ಎಲ್ಲನೂ ಆಗಿರ್ತದೆ ರೆಸೊಲ್ಯೂಷನ್ಸ್ ರೆಸೊಲ್ಯೂಷನ್ ಇಲ್ಲದೆ ಏಕಿ ಏಕೆ ನಾನು ಸಾಲ ಕೊಟ್ಟಿದ್ದೆ ಅದಕ್ಕೆ ನಾನು ವಿಕ್ಟಿಮ್ ಸರ್ ನಾನು ರಾಜೀನಾಮೆ ಯಾವಾಗ ಕೊಟ್ಟರು ಏನು ಅಂದ್ಕೊಂಡು ಒಬ್ರು ಇಂಡಿವಿಜುವಲ್ ಎಸ್ ಇತ್ತಲ್ಲ ಅಂತ ಹೇಳಿದ್ದೀನಿ ಅರ್ಥ ಆಯ್ತು ಯಾವಾಗ ರಾಜೀನಾಮೆ ಕೊಟ್ಟರು ಅಂದ್ಕೊಂಡು ನಮಗಿಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಯಾರು ಹೇಳಿದ್ರು ದಾಖಲೆಗಳು ಹೇಳಬೇಕು ದಾಖಲೆಗಳು ಪ್ರತಿಯೊಂದು ಹೇಳಬೇಕಾಗ್ತದೆ ನಾನು ಒಬ್ಬರು ಎಮ್ ಎಲ್ ಅವ್ರ ಮೇಲೆ ಅವ್ರು ಟೀಕೆ ಮಾಡೋದು ಇನ್ನೊಬ್ಬರ ಮೇಲೆ ಟೀಕೆ ಮಾಡೋದು ನಾನು ಪತ್ರಿಕಾಗೋಷ್ಠಿ ಕರೆದಿಲ್ಲ ನಾನೆಲ್ಲ ಟೀಕೆಗಳು ಸೇಸ್ಕೊಂಡೇ ಬಂದುಬಿಟ್ಟಿದ್ದೀನಿ ಅರ್ಥ ಆಗ್ತಾ ಇದೆಯಾ ನಾನು ಹೇಳ್ತಾರೆ ಆ ಸೊಸೈಟಿ ಅಂದ್ ಮಾಡಲಿ ಇರ್ತದಪ್ಪ ನಾವು ಸೊಸೈಟಿ ಕೊಟ್ಟಿರ್ತೀವ್ರು ಇಂಡಿವಿಜುವಲ್ ಕೊಟ್ಟಿರಲ್ಲ ಅಲ್ಲಿ ಏನು ಅಲ್ಲಿ ಚೆಕ್ ಮಾಡಿಸ್ಬೇಕು ಸರ್ ಅವರು ಸರ್ ನಾನು ಬೇಡ ಅಂತ ಹೇಳ್ತಾ ಇದ್ದೀನ ಈಗ ಎಫ್ ಐ ಆರ್ ವಿಚಾರದಲ್ಲಿ ನಾನು ನೋಡಿದ್ದೀನಿ ಮಿಕ್ಕಿದ ಸಂಘದಲ್ಲಿ ನೋಡಬೇಕು ಹೊರತು ನಾನು ಸಂಬಂಧಪಟ್ಟಂಥ ವಿಚಾರಗಳೆಲ್ಲ ನಾನು ಮಾತಾಡ್ಕೋ ಹೋಗೋದಿಲ್ಲ ಯಾಕಂದರೆ ಎಲ್ಲ ದಾಖಲೆಗಳಿರ್ತವೆ ಪೇಪರಲ್ಲಿ ಸುಮ್ಮನೆ ಏನು ಏನೋ ದಾಖಲೆ ಅದೆಲ್ಲ ಮಾತಾಡೋಕ್ಕಾಗಲ್ಲ ಆ ಸಂಬಂಧಪಟ್ಟ ಸೊಸೈಟಿಯಲ್ಲಿ ಇರ್ತದೆ ಇಂಡಿವಿಜುವಲ್ ಅಕೌಂಟ್ ಇರ್ತದೆ ಇಂಡಿವಿಜುವಲ್ ಅಕೌಂಟಲ್ಲಿ ದುಡ್ಡು ಅಂತ ಚೆಕ್ ಮಾಡಬೇಕು